ರಾಹುಲ್ ವಿರುದ್ಧ ಬಿಜೆಪಿಯವರು ಸುಳ್ಳು ಕೇಸನ್ನ ದಾಖಲಿಸಿದ್ದಾರೆ. ದೇವನಹಳ್ಳಿಯಲ್ಲಿ ಡಿಸಿಎಂ dk shivakumar ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಐನೂರು ಕೋಟಿಗೆ ಸಿಎಂ ಸ್ಥಾನ ಮಾರಾಟವಾಗಿದೆ ಅಂತ ಪೇಪರ್ಗಳಲ್ಲಿ ಬಂದಿತ್ತು. ಅದಕ್ಕೆ ನಾನು siddaramaiah ನಲವತ್ತು ಪರ್ಸೆಂಟೇಜ್ ಅಂತ ಜಾಹೀರಾತು ಕೊಟ್ಟಿದ್ವಿ. ಇದರಲ್ಲಿ congress ನಾಯಕ rahul gandhi ಪಾತ್ರ ಇಲ್ಲ. ಆ ಸಮಯದಲ್ಲಿ rahul gandhi ಅಧ್ಯಕ್ಷರೂ ಆಗಿರ್ಲಿಲ್ಲ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ.
Yes, uh, they have filed a false case against the Cong, uh, me, C M and Rahul Gandhi. This B J P have filed a false bogus case. So a private complaint. So summons was being issued in order to respect the court. Rahulji is attending court today.
Mister Nagendra have resigned, sir. B J P is saying it was our fight that he resigned.
Uh, let them be in their dreams. Yes, uh, they have filed a false case against the Cong, uh, me, C M and Rahul Gandhi. This B J P have filed a false bogus case. So a private complaint. So summons was being issued in order to respect.
ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಕೊಟ್ಟಂತ ಅಡ್ವರ್ಟೈಸ್ಮೆಂಟಿನ ಹಿನ್ನೆಲೆಯಲ್ಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಅನ್ನ ಹಾಕಿದ್ದಾರೆ. ಆ ಪ್ರೈವೇಟ್ ಕಂಪ್ಲೇಂಟ್ ಅಲ್ಲಿ ಕಾಗ್ನಿಸೆನ್ಸ್ ತಗೊಂಡು ಕೇಸ್ ರಿಜಿಸ್ಟರ್ ಆಗಿ ಸಮನ್ಸ್ ಅನ್ನ ಇಶ್ಯೂ ಮಾಡಲಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಇವತ್ತು ಅಪಿಯರ್ ಆಗಿದ್ದಾರೆ ಮತ್ತು ಬೇಲನ್ನು ಕೊಟ್ಟಿದ್ದಾರೆ. ಬೇಲ್ನ ಆಧಾರದ ಮೇಲೆ ಆಚೆ ಬಂದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಆ ಕೇಸನ್ನು ಹೇಗೆ ಹ್ಯಾಂಡಲ್ ಮಾಡೋಕೆ, ಕ್ವಾಶಿಂಗ್ ಹಾಕ್ಬೇಕಾ ಅಥವಾ ಹಾಗೆ ಮೆರಿಟ್ ಮೇಲೆ ಫೈಟ್ ಮಾಡಬೇಕಾ ಅಂತ ಹೇಳಿ ಸೊ ಅದನ್ನ ಸಂಬಂಧಪಟ್ಟಂತ ಎಲ್ಲ ಲಾಯರ್ಗಳು ಸೇರಿ ಅದನ್ನ ತೀರ್ಮಾನ ಮಾಡ್ತಾರೆ. ನೋಡಿ, ಇದರಲ್ಲಿ ನಾನು ಇಷ್ಟೇ ಹೇಳ್ತೇನೆ, rahul gandhi ಅವರು ಅಷ್ಟೇ ಹಾಕಿ ಯಾರ್ದು ಸಹ ಇನ್ವಾಲ್ವ್ಮೆಂಟೇ ಇಲ್ಲ ಇದರಲ್ಲಿ, ಡಿಫಮೇಟರಿ ಮ್ಯಾಟ್ರೇ ಇಲ್ಲ. Any any comment made by a person in the interest of state, in the interest of country can't be construed judgements ಇದ್ದಾವೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಕಂಪ್ಲೇಂಟ್ ಏನಿದೆ ಇದು ಪ್ರಿವಿಲೇಜ್ ಕಂಪ್ಲೇಂಟು, ಬೇಸ್ಲೆಸ್ ಕಂಪ್ಲೇಂಟು. ಆದರೂ ಸಹ ಕೋರ್ಟ್ ಕಾಗ್ನಿಸೆನ್ಸ್ ಅನ್ನ ತೆಗೆದುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಗೌರವ ಕೊಡ್ತಕ್ಕಂಥ ದೃಷ್ಟಿಯಿಂದ ಅಪಿಯರ್ ಆಗಿರ್ತಕ್ಕಂಥದ್ದೇ ಬೇಲ್ ತೆಗೆದುಕೊಂಡಿದ್ದಾರೆ. Thank you.